ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ನೀಡಿ. ಹೃದಯ ಬಡಿತ ಇದು ನಿಂದೇನೆ ಭಾಗ 9. ಪಕ್ಕದ ಏರಿಯಾದ ದೇವಸ್ಥಾನದಲ್ಲಿ ಎಡವಟ್ಟು ಮಾಡಿಕೊಂಡು ಅಲ್ಲಿಗೆ ಬಂದಿದ್ದ ಸ್ಕಂದನ ಅಮ್ಮನಿಗೆ ಅತ್ತೆಯ ಪಟ್ಟ ನೀಡಿ ಅವರನ್ನೂ ತನ್ನೊಂದಿಗೆ ಸುಳ್ಳು ಹೇಳುವಂತೆ ಮಾಡಿದ ಚಾರು ಸ್ಕಂದನನ್ನ ನೋಡಿದ್ದೇ ಅವನತ್ತ ಹಾರಿದಳು. ಹಾಯ್ ಶ್ರೀ ಎಂದು ತನ್ನ ಮುಂದೆ ಮುದ್ದಾಗಿ ನಗುತ್ತಿದ್ದವಳ ಮೇಲಿಂದ ಕೆಳಗೆ ನೋಡಿ ಮುಂದೆ ನಡೆದ ಶ್ರೀ ಅವನನ್ನು ಹಿಂಬಾಲಿಸಿ ನಡೆದಳು ಚಾರು. ತಾನು ಇಷ್ಟು ಚೆಂದ ತಯಾರಾಗಿ ಬಂದರೂ ಒಂದೂ ಮೆಚ್ಚುಗೆ ಮಾತನಾಡದೆ ಮುಂದೆ ಹೋದವನ ಮೇಲೆ ಕೋಪಿಸಿಕೊಂಡು ನಡೆದಳು ಚಾರು. ಶ್ರೀ, ನಿಮ್ಮನ್ನೇ ಕರೆಯುತ್ತಿರೋದು ಕೇಳಿಸ್ತಿಲ್ವಾ? ದೇವಸ್ಥಾನದಲ್ಲೂ ಹೀಗೆ ಇರಬೇಕಾ ಎಂದು ಅವನ ಮುಂದೆ ಬಂದು ನಿಂತಳು. ಹೀಗೆ ಅಂದರೆ ಹೇಗೆ? ನಾನಂತೂ ನಾರ್ಮಲ್ ಇರುವೆ, ನೋಡುವವರ ತಲೆ ಕೆಟ್ಟಿರಬಹುದು ಎಂದವ ಮೀಸೆ ಮರೆಯಲ್ಲಿ ನಕ್ಕ. ನನ್ನ ತಲೆ ಕೆಟ್ಟಿದೆನಾ? ಕಣ್ಣುಗಳು ಗೋಲಿ ಗಾತ್ರದಲ್ಲಿ ಹಿಗ್ಗಿಸಿ ನೋಡಿದವಳ ನೋಟ ಅದೇಕೋ ಇಷ್ಟವಾಗಿತ್ತು ಅವನಿಗೆ. ನಾನೆಲ್ಲಿ ಹಾಗೆ ಅಂದೆ ಎಂದು ಮುಂದೆ ಹೊರಟವನ ಕೈ ಹಿಡಿದು ಎಳೆದಳು. ಅವಳ ಕಣ್ಣೋಟದಲ್ಲಿ ಕಳೆದವ ಒಮ್ಮೆಲೆ ಎಚ್ಚೆತ್ತು, ಚತುರ್ವಿ, are you mad? ಇದು ದೇವಸ್ಥಾನ, ಇಲ್ಲಿ ಹೇಗಿರಬೇಕೋ ಹಾಗಿರು ಎಂದನವ ಕೋಪದಿ. ಸಾರಿ ಶ್ರೀ, ಅಲ್ಲಿ ತೆಂಗಿನಕಾಯಿ ಚಿಪ್ಪು ಬಿದ್ದಿದೆ, ನೀವು ನೋಡದೆ ಕಾಲು ಇಡುತ್ತಿದ್ದೀರಿ, ಅದಕ್ಕೆ ತಡೆದೆ ಎಂದವಳು ಸಪ್ಪೆ ಮುಖ ಮಾಡಿ ಹೊರಗೆ ನಡೆದಳು. ಥೂ, ನನ್ನ ಬುದ್ಧಿಗೆ ಪಾಪ ಏನಂದುಕೊಂಡಳೋ ಎಂದವ ಮನಸ್ಸು ಅದಾಗಲೇ ಅವಳಿಂದೆಯೇ ಓಡಿತ್ತು. ಗೆಳತಿಯರೊಂದಿಗೆ ಕಾಫಿ ಶಾಪ್ ಒಂದಕ್ಕೆ ಬಂದಿದ್ದಳು ತ್ರಿಷಾ. ಅವಳಿಗೆ ಇದೆಲ್ಲ ಕಾಮನ್. ದಿನಕ್ಕೆ 3 ಬಾರಿಯಾದರೂ ದುಬಾರಿ ಕಾಫಿ ಕುಡಿದು ತನ್ನ ಗೆಳತಿಯರ ಮುಂದೆ ತನ್ನ ದರ್ಪ ತೋರದಿದ್ದರೆ ಆಗದು ಅವಳಿಗೆ. ತಾನು ಕುಳಿತಿದ್ದ ಟೇಬಲ್ ಎದುರು ಋಷಭ್ನನ್ನ ನೋಡಿದಳು ತ್ರಿಷಾ. ಅಂದು ಅವನಾಡಿದ ಮಾತುಗಳು ನೆನಪಾಯಿತು. ಹೇಗಾದರೂ ಮಾಡಿ ಅವನಿಗೆ ಎಲ್ಲರ ಮುಂದೆ ಅವಮಾನ ಮಾಡಲೆಂದು ಯೋಚಿಸಿದಳು. ಅವಳ ತಲೆಗೆ ಬಂದ ಯೋಚನೆಯಂತೆ ಗೆಳತಿಯರಿಗೆ ತಿಳಿಸಿ ಫೋನ್ನಲ್ಲಿ ಮಾತನಾಡುವಂತೆ ಹೊರಗೆದ್ದು ಬಂದಳು. ಕಾರ್ನಿಂದ ತಾನೇ ನನಗೆ ಅಲ್ಲಿ ಎಲ್ಲರ ಎದುರು ಬೈದದ್ದು, ಈ ಕಾರ್ನಿಂದ ಇವತ್ತು ನಿನಗೆ ಅವಮಾನವಾಗಲಿ ಎಂದವಳೇ ಅವನ ಕಾರ್ನ 4 ಟೈರ್ಗೆ ಪಿನ್ ಚುಚ್ಚಿದಳು. ಕ್ಷಣ ಮಾತ್ರದಲ್ಲಿ ಅವನ ಕಾರಿನ ಗಾಳಿ ಪ್ರಕೃತಿಯಲ್ಲಿ ಲೀನವಾಯಿತು. ಅವರ ಕಾರ್ನ 4 ಗಾಲಿ ಪಂಚರ್ ಆದವು. ಅದೇಕೋ ಆದರೂ ಸಮಾಧಾನ ಆಗಲಿಲ್ಲ ಅವಳಿಗೆ. ಅದೇ ಸೇಫ್ಟಿ ಪಿನ್ನಿಂದ ಅವನ ಬೆಂಚ್ ಕಾರ್ ಮೇಲೆ ಚಿತ್ರವಿಚಿತ್ರವಾಗಿ ಗೀರಿಬಿಟ್ಟಳು.
ಮತ್ತೆ ಏನೂ ನಡೆದೇ ಇಲ್ಲವೇನೋ ಎಂಬಂತೆ ತನ್ನ ಗೆಳತಿಯನ್ನ ಸೇರಿದವಳು ಅವನನ್ನ ವಾರೆಗಣ್ಣಿನಲ್ಲಿ ನೋಡುತ್ತಾ ಕುಳಿತಿದ್ದಳು. ಅವನು ಹೊರಡುವ ಸಮಯ ಬಂದಾಗ ಅವಳೂ ಅವನಿಂದೆ ಅವಸರದಲ್ಲಿ ಓಡಿಬಂದು ಅಡಗಿ ನಿಂತಳು. ಛೆ ಪ್ರೀತಮ್, ಯಾರು ಹೀಗೆ ಮಾಡಿದ್ದು ಬಾಸ್ಟರ್ಡ್ಸ್? ಈ ಕಾರಿನ ಬೆಲೆ ತಿಳಿದು ಮಾಡಿದ್ದಾರಾ ಅಥವಾ ತಿಳಿಯದೆ ಮಾಡಿದ್ದಾರಾ? ಶಾಪ್ನ ಅಕ್ಕಪಕ್ಕದ CCTV footage ತರಿಸು, ನಾನವರನ್ನ ನೋಡಲೇಬೇಕು ಋಷಭ್ ತನ್ನ ಡ್ರೈವರ್ ಮೇಲೆ ಅಬ್ಬರಿಸಿದ. ಭಯಗೊಂಡಳು ಹುಡುಗಿ. ಸರಿ ಸರ್, ರಾತ್ರಿಯೊಳಗೆ ಕಳುಹಿಸಿಕೊಡುವೆ, ನೀವು ಬೇರೆ ಕಾರ್ನಲ್ಲಿ ಹೋಗಿ ಎಂದ ಪ್ರೀತಮ್ ಋಷಭ್ ಡ್ರೈವರ್ ಮತ್ತೊಂದು ಕಾರ್ಗೆ ಫೋನ್ ಮಾಡಿದ. ಅಯ್ಯೋ, ಇವನಿಗೆ ನಾನೇ ಕಾರ್ ಹಾಳು ಮಾಡಿದ್ದು ಅಂತ ತಿಳಿದ್ರೆ ಇನ್ನೂ ಅವಮಾನ. ಹೇಗಾದರೂ ಮಾಡಿ ಅದನ್ನು ಡಿಲೀಟ್ ಮಾಡಿಸಬೇಕು ಎಂದು CCTV control ಬಳಿ ಹೋದವಳಿಗೆ ಸಿಕ್ಕ ಸಮಾಧಾನದ ಸುದ್ದಿ ಆ ಕ್ಯಾಮೆರಾ ಸರಿಯಿಲ್ಲ ಎನ್ನುವುದು. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಸಂಹಿತಾಳನ್ನ ನೋಡಿ ಅಚ್ಚರಿಗೊಂಡ ರಿಷ್ಯಂತ್. ಅದೇಕೋ ಅವಳ ನಗುಮುಖ ಕಾಡಿತವನಿಗೆ. ಅವಳ ಕೆನ್ನೆ ತಟ್ಟಿ ಎಚ್ಚರಿಸಲು ನೋಡಿದ, ಆಗಲಿಲ್ಲ. ಕೊನೆಗೆ ತನ್ನ ತೋಳುಗಳಲ್ಲಿ ಬಳಸಿ ಹೊರಗೆ ಎತ್ತಿಕೊಂಡು ಬಂದ. ಸರ್, ಏನಾಯಿತು ಇವಳಿಗೆ? ಓಡಿ ಬಂದು ಕೇಳಿದಳು ಸಂಹಿತ ಗೆಳತಿ ಸಂಗೀತ. ಗೊತ್ತಿಲ್ಲ, ಸ್ಟೋರ್ ರೂಮ್ನಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದರು ಎಂದವ ಅವಳನ್ನು ಅಲ್ಲೇ ಚೇರ್ ಮೇಲೆ ಕೂರಿಸಿದ. ನೀವು ಹೋಗಿ ನೀರು ತನ್ನಿ, ನಾನು ಇವರನ್ನು ಎಚ್ಚರಿಸುವ ಪ್ರಯತ್ನ ಮಾಡ್ತೀನಿ ಎಂದವ ಅವಳ ಕೆನ್ನೆ ತಟ್ಟಿದ. ಎಚ್ಚರ ಆಗಲಿಲ್ಲ. ಸಂಗೀತ ತನ್ನ ಬ್ಯಾಗ್ನಲ್ಲಿದ್ದ ಬಾಟಲ್ ತೆಗೆದು ನೀರು ಚಿಮುಕಿಸಿದಳು. ನಿಧಾನವಾಗಿ ಕಣ್ತೆಗೆದವಳು ಮೊದಲು ನೋಡಿದ್ದೇ ರಿಷಿಯನ್ನ. ಸರ್, ನಾನು ಇಲ್ಲಿ ಎಂದು ಹೇಳ ಹೊರಟವಳು ಮತ್ತೆ ಕುಳಿತು, ಅದು ನಾನು ಕ್ಲಾಸ್ ಮುಗಿಸಿ ಹೊರಟಿದ್ದೆ, ಯಾರೋ ರಿಷಿ ಸರ್ ಕರೀತಾ ಇದ್ದಾರೆ ಅಂದರು. ನಾನು ಬರುವಾಗ ಹಿಂದಿನಿಂದ ಬಾಯಿ ಮುಚ್ಚಿ ಇಲ್ಲಿ ಲಾಕ್ ಮಾಡಿದರು ಎಂದು ಅವನು ಕೇಳುವ ಮುನ್ನ ನಡೆದ ವಿಷಯ ತಿಳಿಸಿದಳು. ಹೌದಾ, ನಿಮ್ಮನ್ನು ಕಂಡರೆ ಆಗದೇ ಇರುವವರು ಇದ್ದಾರಾ? ಯಾಕೋ ಅವನ ಮನಸ್ಸಲ್ಲಿ ಅದೊಂದು ಪ್ರಶ್ನೆ ಉದ್ಭವಿಸಿತು. ಇಲ್ಲ ಸರ್, ನಾನ್ಯಾರ ಬಳಿಯೂ ಜಗಳ ಮಾಡಿಲ್ಲ ಯೋಚಿಸದೆ ನುಡಿದಳು. ಇವಾಗ ಓಕೆ ಅಲ್ವಾ? ಈಗ ನಿಮ್ಮನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದಾ ಅಥವಾ ಮನೆಗೆ ಹೋಗ್ತೀರಾ? ಹಿಡಿದಿರುವ ಅವಳ ಕೈಯನ್ನು ಬಿಟ್ಟೇ ಇಲ್ಲ ಅವ. ಇಲ್ಲ ಸರ್, ಈಗ ಓಕೆ. ಮನೆಯಲ್ಲಿ ತಿಳಿದರೆ ಸುಮ್ಮನೆ ಗಾಬರಿ ಆಗ್ತಾರೆ, ಹೋಗ್ತೀನಿ. ತುಂಬ thanks sir ಎಂದು ತನ್ನ ಬ್ಯಾಗ್ ತೆಗೆದುಕೊಂಡಳು. Okay, take care. ಇದೇ ಮೊದಲ ಬಾರಿಯೇನೋ ರಿಷಿ ತನ್ನ ತಂಗಿಯನ್ನು ಬಿಟ್ಟು ಬೇರೊಬ್ಬರಿಗೆ ಟೇಕ್ ಕೇರ್ ಎಂದು ನುಡಿಯುತ್ತಿರುವುದು. ಬಾಯ್ ಸರ್ ಎಂದು ಇಬ್ಬರೂ ಹೊರಟರು.
ದೇವಸ್ಥಾನದ ಪ್ರೋಗ್ರಾಂ ಮುಗಿಸಿ ನೇರವಾಗಿ ಸ್ಟೇಷನ್ಗೆ ಹೋಗಿದ್ದ ಸ್ಕಂದ. ಯತೀಶ್ಚಂದ್ರರು ಅದಾಗಲೇ ಬಂದು ಕುಳಿತಿದ್ದರು. ನೋಡು ಭಾರ್ಗವ್, ಇದು ಸ್ಟೇಷನ್ಗೆ ಬರುವ ಸಮಯವಾ? ನೇರವಾಗಿ ಕೇಳದೆ ಸುತ್ತಿ ಬಳಸಿ ಕೇಳಿದರು. ಹೌದು, ಬೆಳಗ್ಗೆ 10ಕ್ಕೆ ಬಂದು ಕುಳಿತು ನೀವು ಮಾಡಿದ್ದನ್ನ ನಾನು ಕಂಡಿದ್ದೇನೆ. ನಾನು ಈಗ ಬಂದಾದರೂ ನನ್ನ ಕೆಲಸ ನಾನು ಮಾಡುತ್ತೇನೆ. ನಿಮ್ಮದು ಎಷ್ಟು ಇದೆಯೋ ಅಷ್ಟು ನೋಡಿಕೊಂಡರೆ ಸಾಕು ನೇರವಾಗಿ ಅವರ ಎದುರು ನಿಂತು ನುಡಿದ. How dare you ಎಂದು ಅರಚಿ ಅವನ ಮುಂದೆ ಒಂದು ಫೈಲ್ ಎಸೆದವರು, ಈ ಫೈಲ್ ಮೊನ್ನೆ ನಡೆದ ಕೊಲೆಗೆ ಸಂಬಂಧಿಸಿದ್ದು. ಒಂದು ಸುಳಿವಿಲ್ಲ. ಇನ್ನೊಂದು ದಿನದೊಳಗೆ ಅಪರಾಧಿಯ ಪತ್ತೆ ಹಚ್ಚು. ಇದರಲ್ಲಿ ತೋರಿಸು ನಿನ್ನ ಚಾಣಾಕ್ಷತೆ. ಆಮೇಲೆ ಮಾತನಾಡುವಿಯಂತೆ ಕಟುವಾಗಿ ನುಡಿದು ವ್ಯಂಗ್ಯವಾಗಿ ನಕ್ಕರು. ಹ ಹ ಇಡೀ ಸ್ಟೇಷನ್ ಕೇಳುವಂತೆ ಜೋರಾಗಿ ನಕ್ಕ ಶ್ರೀ ಎಲ್ಲರೂ ಅವನನ್ನೇ ನೋಡುವಾಗ, ನಾನು ಒಂದೇ ಗಂಟೆಯಲ್ಲಿ ಈ ಕೇಸ್ ಸಾಲ್ವ್ ಮಾಡ್ತೀನಿ. ಈ ಚಾಲೆಂಜಲ್ಲಿ ಗೆದ್ದರೆ ನನಗೇನು ಸಿಗುತ್ತೆ ಅವರನ್ನ ಪ್ರಶ್ನಿಸಿದ. ಒಂದು ಗಂಟೆ? ವ್ಯಂಗ್ಯವಾಗಿ ನಕ್ಕು, ಹಾಂ. ನಾನು ಒಂದು ದಿನ ನೀನು ಹೇಳಿದ ಕೆಲಸ ಮಾಡ್ತೀನಿ ಎಂದು ಒಪ್ಪಿದವರು, ಸೋತರೆ? ಎಂದು ಹುಬ್ಬಾರಿಸಿ ಕೇಳಿದಾಗ, ಒಂದು ವಾರ ನಾನು ನೀವು ಹೇಳಿದಂತೆ ಕೇಳುವೆ ಎಂದವ ಫೈಲ್ನಲ್ಲಿ ಮುಳುಗಿದ. ಹಾಂ, ಈಗ ಸಮಯ 11 ಗಂಟೆ. ಬೇಕಾದರೆ 2 ಗಂಟೆ ಟೈಮ್ ತಗೋ. ಸರಿಯಾಗಿ ಮಧ್ಯಾಹ್ನ 1 ಗಂಟೆಗೆ ಅಪರಾಧಿ ನನ್ನ ಮುಂದಿರಬೇಕು ನುಡಿದು ನಡೆದರು. ಅಂದು ಯಾವುದೇ ಕೇಸ್ ಇರಲಿಲ್ಲ ಚಿರಾಯುವಿಗೆ. ಹಾಗಾಗಿ ಕೋರ್ಟ್ ಆವರಣದಲ್ಲಿ ತನ್ನ ವಯಸ್ಸಿನವರೊಂದಿಗೆ ಹರಟೆ ಹೊಡೆಯುತ್ತಿದ್ದ. ಅವನ ಎದುರು ಹಾದು ಹೋದಳು ಅವನ ಹೃದಯದ ರಾಣಿ. ಅದೇಕೋ ಮೊನ್ನೆಯಿಂದ ಹುಡುಗನ ನಿದ್ದೆಯೆಲ್ಲ ಅವಳೇ ಕದ್ದಿದ್ದಾಳೆ. ನೀವು ಮಾತಾಡ್ತಾ ಇರಿ, ನಾನೀಗ ಬರುವೆ ಎಂದವ ಓಡಿದ ಅವಳ ಕಡೆಗೆ. ರೀ ವಿಸ್ಮಯ ಒಂಚೂರು ಮುಂದೆ ಇದ್ದವಳ ಜೋರಾಗಿ ಕರೆದ. ನಿಲ್ರೀ ಇಲ್ಲಿ ಎಂದವ ಎದುರಿಸು ಬಿಟ್ಟು ಅವಳ ಕಡೆಗೆ ಬಂದು ಲಾರಿಯೊಂದು ಅವಳ ಹತ್ತಿರ ಬರುತ್ತಿತ್ತು. ಈ ಕಡೆ ಬನ್ರೀ ಎಂದವ ಅವಳ ಕೈ ಹಿಡಿದು ಸೈಡಿಗೆ ಎಳೆದ. ನಿಂತಲ್ಲೇ ನಿಂತಳು ವಿಸ್ಮಯ. ನಿಮಿಷದ ಅಂತರದಲ್ಲಿ ಅವಳ ಜೀವವನ್ನ ಕಾಪಾಡಿದ್ದ ಚಿರಾಯು. ರಿಷಿ ತನ್ನ ತೆಕ್ಕೆಯಲ್ಲಿ ತೆಗೆದುಕೊಂಡಿದ್ದನ್ನ ನೆನೆದು ಖುಷಿಯಿಂದ ತನ್ನ ಗೆಳತಿಯರೊಂದಿಗೆ ಕ್ಯಾಂಟೀನಲ್ಲಿ ಕುಳಿತಿದ್ದರು ಸಂಹಿತಾ. ಏನಮ್ಮ ಚಿನ್ನು, ಭಾರಿ ಖುಷಿಯಲ್ಲಿದ್ದೀಯಾ ಗೆಳತಿಯನ್ನ ಛೇಡಿಸಿದಳು ಸಂಗೀತ. ಹಾಗೇನಿಲ್ಲ, ಇದುವರೆಗೂ ನನ್ನ ಕಣ್ಣೆತ್ತಿಯೂ ನೋಡದ ಸರ್ ನನ್ನ ತೋಳಲ್ಲಿ ಎತ್ತಿಕೊಂಡ್ರಲ್ಲ ಎಂದವಳ ಮಾತು ಪೂರ್ಣ ಆಗುವ ಮುನ್ನ ಅದೆಲ್ಲಿಂದನೋ ಕೋಪ ಹೊತ್ತೇ ಬಂದ ರಿಷಿ ಅವಳ ಕೆನ್ನೆಗೆ ಬಾರಿಸಿದ. ಆಶ್ಚರ್ಯದಿಂದ ಅವರನ್ನೇ ದಿಟ್ಟಿಸಿ ತನ್ನ ಕೆನ್ನೆ ಮೇಲೆ ಕೈಯಿಟ್ಟಳು ಸಂಹಿತಾ. ಮತ್ತೆ ಸಿಗುವ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.